hainugarike ಬಗ್ಗೆ ಲಾಭ ನಷ್ಟದ ಬಗ್ಗೆ ಹೇಳಿ ಸರ್.
ಆಳುಗಳ ಮೇಲೆ ಡಿಪೆಂಡು, ಸ್ವಂತ ನೋಡ್ಕೊಳ್ಳಲ್ಲ. ಓನರು ಅಂತಂದರೆ ಬೇರೆ ರೀತಿ ಇರ್ತಾರೆ. ಈಗ ಓನರು ಅಂದಮೇಲೆ ನನ್ನೇ ನೋಡಿದ್ರಲ್ಲ, ನಾನು ಕೆಲಸ ಮಾಡುವಾಗ ನಾನು ಓನರು ಅನ್ಸ್ಕ ಕಾಣಿಸ್ತಾನೆ ಇರಲಿಲ್ಲ. ಆತ ಆ ರೀತಿಲಿ ನಾನು ಕೆಲಸ ಮಾಡ್ತಾಯಿದ್ದು. ಆ ರೀತಿ ಕೆಲಸ ಮಾಡ್ಕೊಂಡು ಅವನು ಸ್ವಂತ ದುಡಿಮೆ ಮಾಡ್ಕೊಂಡು, ಸ್ವಂತ ಕೆಲಸ ಮಾಡ್ಕೊಂಡು, ಸ್ವಂತ ಬೆಳೆ ಬೆಳ್ಕೊಂಡು ಹೋದರೆ ಅವನಿಗೆ ಲಾಭ ಸಿಗುತ್ತೆ. ಮಾರ್ಕೆಟಿಂಗ್ ಏನಾರು ಆಗ್ಬೋದು, ಮಾರ್ಕೆಟಿಂಗ್ ಐದು ರೂಪಾಯಿ ಕಮ್ಮಿ ಆಗ್ಬೋದು, ಎರಡು ರೂಪಾಯಿ ಜಾಸ್ತಿ ಆಗ್ಬೋದು, ಇಲ್ಲ ಇನ್ನೇನೋ ಬಿದೋಗ್ಬೋದು. ಆ ಮಾರ್ಕೆಟಿಂಗ್ ನೆಕ್ಸ್ಟ್ ಕ್ವಶನ್ನು. ಇವನು ಸ್ವಂತ ದುಡಿಮೆ ಮಾಡಿದ್ರೆ ಮಾತ್ರ ಅವನು ಉದ್ಧಾರ ಆಗೋದು, ಇಲ್ಲಾಂದರೆ ಹೈನುಗಾರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಉದ್ಧಾರ ಆಗೋಕ್ಕಾಗಲ್ಲ. ಯಾವ್ದಾರ ಒಂದು ಹಸು ಎರಡು ಹಸು ಏನಾದ್ರು ಪ್ರಾಬ್ಲಮ್ ಆಗಿ ಅದು ಡೆತ್ ಆಯಿತು, ಇಲ್ಲ ಇನ್ನೇನೋ ಒಂದಾಯಿತು, ಇಲ್ಲ ಹಾಲು ನಿಂತೋಯ್ತು, ಮಿಲ್ಕ್ ಈಲ್ಡ್ ನಿಂತೋಯ್ತು, ಆ ನಿಂತೋದಾಗ ಲಾಸ್ ಆಗದೆ ಏನೇ ಮಾಡ್ತಾನೆ? ಅದನ್ನು ನೋಡ್ಕೋಬೇಕು ಇವನು ಪೂರ್ತಿ ಏ ಟು ಝೆಡ್. ಈಗ ನೈಂಟಿ ಪರ್ಸೆಂಟ್ ನಾವು ಏನಾದ್ರು ಹಸುಗಳಿಗೆ ಏನಾರು ತೊಂದರೆ ಆದರೆ ನಾವೇ ನೋಡ್ಕೋತೀವಿ. ಡಾಕ್ಟ್ರ್ ನೆಕ್ಸ್ಟ್ ನೆಕ್ಸ್ಟು ಆಮೇಲೆ ಫೋನ್ ಮಾಡಿ ಕೇಳ್ಕೊತೀವಿ. ನಮ್ಮದೇ ಆದ ಒಬ್ಬ ಡಾಕ್ಟ್ರ್ ಇರ್ತಾರೆ, ನಮಗೆ ಆದ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಳ್ಳುವಂಥ ಡಾಕ್ಟ್ರ್ ಇರ್ತಾರೆ. ಅವ್ರಿಗೊಂದು ಸಾರಿ ಹಿಂಗೆ ಮಾಡಿದ್ದೀವಿ, ಈ ಟ್ರೀಟ್ಮೆಂಟ್ ಮಾಡಿದ್ದೀವಿ, ನೆಕ್ಸ್ಟ್ ಯಾವ ಟ್ರೀಟ್ಮೆಂಟ್ಗೆ ಹೋಗ್ಬೇಕು, ಕಡಿಮೆ ಆಗಿಲ್ಲ ಆಗಬೇಕದು ಅಂದಾಗ ಅವರು ಸಜೆಕ್ಷನ್ ಏನಾದ್ರು ಕೊಡ್ತಾರೆ. ಅದರಲ್ಲಿ ಪಾಸಾದರೆ ಗ್ಯಾರಂಟಿ ಹಸು ಇಟ್ಕೋತೀವಿ. ಫೇ ಫೇಲ್ ಆದರೆ ಹಸುನೇ ಇಟ್ಕೊಳ್ಳಲ್ಲ, ಸೇಲ್ ಮಾಡೋದು. ಹಸು ಏನಾಗ್ತಾ ಇದೆ, ಈಗ ಇಷ್ಟು ಲೀಟ್ರ್ ಹಾಲು ಬರ್ತಾ ಇದೆ, ಆ ಅಷ್ಟು ಲೀಟ್ರ್ ಹಾಲು ಎಷ್ಟು ಎಷ್ಟು ತಿಂಗಳ ತನಕ ಕರಿಬೇಕು, ಎಷ್ಟು ತಿಂಗಳ ತನಕ ಕ ಕರಿಬೋದು, ಯಾವ ತಿಂಡಿ ಹಾಕಿದ್ರೆ ಹಾಲು ಬರ್ತದೆ, ಎಂಥ ತಿಂಡಿ ಹಾಕಬೇಕು, ಏನು ಮಾಡಬೇಕು, ಹಸುಗಳು ಹೆಂಗೆ ನೋಡ್ಕೋಬೇಕು, ಕ್ಲೀನಾಗಿ ಹೆಂಗೆ ಇಟ್ಕೋಬೇಕು, ಯಾವಕ್ಕೆ ಯಾವುದೇ ರೋಗ ಬರ್ದಂಗೆ ಯಾವಾಗ ನೋಡ್ಕೋಬೇಕು, ಇದನ್ನು ಇದ್ದರೆ ಮಾತ್ರ ಲಾಭ. ಎಲ್ಲನೂ ಆಳುಗಳ ಮೇಲೆ ಡಿಪೆಂಡು, ಯಾವುದೋ ತಿಂಡಿ ಹಾಕೋದು, ಯಾವುದೋ ಇದು ಮಾಡೋದು, ಎಲ್ಲೋ ಹೊರ್ಟೋಗೋದು, ಆಮೇಲೆ ಮೂರು ದಿವಸ ಹೊರ್ಟೋಗೋದು, ಎರಡು ದಿವಸ ಹೊರ್ಟೋಗೋದು, ಆಳುಗಳ ಮೇಲೆ ಆಳುಗಳು ಹೇಳ್ಬಿಟ್ಟು ಹೊರ್ಟೋಗೋದು, ಇನ್ಯಾರಿಗೋ ಹೇಳ್ಬಿಟ್ಟು ಹೊರ್ಟೋಗೋದು, ನೋಡ್ಕೊಬಿಡಿ ಅಂತ. ಒಂದು ದಿವಸ ವ್ಯತ್ಯಾಸ ಆದ್ರೂ ನಷ್ಟ ಅನುಭವಿಸ್ತಾನೆ ರೈತ. ಕೆಲವು ಟೈಮಲ್ಲಿ ಎಡಗಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಕೆಲವು ಟೈಮಲ್ಲಿ ಹಸುಗಳು ಡೆತ್ ಆಗಿದೆ, ಎರಡು ಹಸು ಸತ್ತೋಗ್ಬಿಟ್ಟಿದ್ದಾವೆ. ಈಗ ಇಲ್ಲಿಗೆ ಬಂದಮೇಲೆ ಎರಡು ಹಸು ಹೋಗ್ಬಿಟ್ಟು, ಎರಡು ಪಡ್ಡೆಗಳು ಹೋಗ್ಬಿಟ್ಟು, ಅನ್ ಅನ್ಎಕ್ಸ್ಪೆಕ್ಟೆಡ್ಡು. ಈಗ ಯಾವುದೋ ಹುಷಾರಿಲ್ಲ, ಒಂದು ಇಂಜೆಕ್ಷನ್ ಮಾಡೋದು, ರಿಯಾಕ್ಷನ್ ಆಯಿತು, ಹೋಗ್ತು. ಇನ್ನೊಂದು ಹಸು ನನಗೆ ಗೊತ್ತಿಲ್ಲದೇ ಮಲಗಿದ್ದು, ಮೆಟ್ರೆ ಬಿಕ್ಕಳ್ತು, ಸತ್ತೋಗ್ಬಿಡ್ತು. ಅದು ಅಂದರೆ ನಾನು ಸಾಕಿರುವಂಥದ್ದೇ. ಅದನ್ನು ಕವರ್ ಮಾಡೋಕೆ ಏನು ಒಂದು ತಿಂಗಳ ಆದಾಯ ಹೋಯ್ತು. ಒಂದು ಹಸು ಐವತ್ತೈವತ್ತು ಸಾವಿರ, ಆ ಹಸು ಸತ್ತವು ಒಂದೊಂದು ಐವತ್ತೈವತ್ತು ಸಾವಿರ, ಒಂದು ತಿಂಗಳ ಆದಾಯ ಹೋಯ್ತು ಅಷ್ಟೇ. ಮತ್ತು ಅದನ್ನು ಬಿಟ್ಬಿಡೋಕ್ಕಾಗಲ್ಲ, ಒಂದು ತಿಂಗಳ ಆದಾಯ ಹೋಯ್ತು ಅಂತ ಮೊನ್ನೆ ಬಿಟ್ಬಿಡೋಕ್ಕಾಗಲ್ಲ. ಮತ್ತೆ ಕಮೆನ್ಸ್ ಮಾಡ್ದು, ಮಾಮೂಲಿ ರನ್ನಿಂಗ್ ಅದು. ಹಿಂದ್ಗಡೆ ಕರು ಆಗ್ತಾಯಿದ್ದಾವೆ, ಹಾಲು ಕರು ಹಾಕೋದು ಹಾಲು ಆದಾಯ ಬರ್ತಾ ಇರುತ್ತೆ, ಮಾಮೂಲಿ ರನ್ನಿಂಗಲ್ಲಿ ಹೋಗ್ತಾಯಿತ್ತು.
ಸರ್, ಇಷ್ಟು ದೊಡ್ಡ ಶೆಡ್ಡಿಗೆಲ್ಲ ನೀವೇ ಕೆಲಸ ಮಾಡ್ತಾ ಇದ್ದೀರಾ, ಲೇಬರ್ ಇಟ್ಟಿದ್ದೀರಾ?
ಇಲ್ಲಿ ನಾನು, ನನ್ನ ಮಗ, ನನ್ನ ಹೆಂಡ್ತಿ ಮೂರು ಜನ ಕಂಪಲ್ಸರಿ ಪಕ್ಕಾ ಕೆಲಸ ಮಾಡೋರು.
ಅದ್ರ ಜೊತೆಗೆ ಈಗ ಒಂದು ತಿಂಗಳಿಂದ ಒಂದು ಹುಡುಗ ಬರ್ತಾಯಿದ್ದಾನೆ, ಕೆಲ್ಸಕ್ಕೆ ಬರ್ತಾಯಿದ್ದಾನೆ. ನಮಗೆ ಕೆಲ್ಸಕ್ಕೆ ಬೇಕು ಅಂತ ಅಂದ್ಬಿಟ್ಟು ಕರ್ಕೊಂಡಿದ್ದೀವಿ. ಅವನು ಸ್ಟೂಡೆಂಟು, ಪಿ ಯು ಸಿ ಓದ್ತಾ ಇರೋ ಸ್ಟೂಡೆಂಟು. ಯಾವತ್ತು ಹೋಗ್ತಾನೆ ಅಂತ ಗೊತ್ತಿಲ್ಲ. ನನಗೆ ಯಾರು ಒಬ್ಬರು ಕೆಲಸ ಪಕ್ಕ ಬೇಕು ಅಂತಂದರೆ ಬ ಮಾಡ್ತೀವಿ ಅಂತಂದರೆ ಕರ್ಕೋತೀವಿ. ಲೇಬರು ಇನ್ನೂ ನಮ್ಮ ಜೊತೆ ಒಬ್ಬ ಇದ್ದರೆ ನಮ್ಗೆ ಇನ್ನೂ ಜಾಸ್ತಿ ಇಂಪ್ರೂವ್ ಮಾಡ್ಬೋದು ಅನ್ನೋದು ಒಂದು ಆಸೆ ಐತೆ. ಇಲ್ಲ ಅಂದರೆ ಇದನ್ನೇ ಮೇಂಟೈನ್ ಮಾಡ್ಕೋಬೋದು, ಹಿಂಗೆ ಮೇಂಟೈನ್ ಮಾಡ್ಕೋಬೋದು ಅನಿಸುತ್ತೆ. ಯಾಕೆಂದರೆ ಲೇಬರ್ ಮೇಲೆ ಲೇಬರ್ ನಂಬ್ಕೊಂಡು ನಾನು ಕಟ್ಟಿಲ್ಲ. ಶೆಡ್ಡನ್ನೇ ಅಲ್ಲಿ, ಫಾರಮೇ ಅಲ್ಲಿ, ನನ್ನ ಹಸುಗಳನ್ನೇ ಅಲ್ಲಿ ಲೇಬರ್ ನಂಬ್ಕೊಂಡು ಕಟ್ಟಿಲ್ಲ. ಲೇಬರ್ ಯಾವತ್ತು ನನಗೆ ಕೈ ಕೊಡ್ತಾರೆ ಗೊತ್ತಿಲ್ಲ, ಯಾವತ್ತು ಬಿಟ್ಬಿಟ್ಟು ಹೊಂಟೋಯ್ತಾರೆ ಗೊತ್ತಿಲ್ಲ. ಈಗ ಆಲ ಆಲ್ರೆಡಿ ಒಂದು ಎರಡು ಮೂರು ಕೇಸ್ ಹಂಗಾಗವೆ. ಇದ್ದಕ್ಕಿದ್ದಂಗೆ ಬಿಟ್ಟು ಏನೋ ಒಂದು ಕಾರಣ ಹೇಳಿ ಹೊಟ್ಟೋಗ್ಬಿಡೋದು. ಅದಕ್ಕೆ ಆವಾಗ ಅದು ಆಗ ಪಡುವಂಥ ನೋವು, ಈಗ ಲೇಬರ್ ಕೆಲಸ ಲೇಬರ್ ಅವನಲ್ಲ ಅಂತ ಅಂದ್ಬಿಟ್ಟು ನಾವೇನೋ ಪ ಪಡುವಂಥ ನೋವು ಮತ್ತೆ ಅದನ್ನೇ ಕೇಳುತ್ತೆ. ಏ ಇನ್ನೊಬ್ಬರನ್ನ ಯಾರನ್ನಾರು ಲೇಬರ್ ಹಿಡಿಬೇಕು, ಈ ಕೆಲಸ ಆದರೆ ನಮಗೆ ರೆಸ್ಟ್ ಸಿಕ್ಕುತ್ತೆ, ಅದು ಸಿಕ್ಕುತ್ತೆ, ಅಲ್ಲಿ ಹೋಗ್ಬೋದು ಇಲ್ಲಿ ಹೋಗ್ಬೋದು ಅನಿಸುತ್ತೆ. ಆ ಲೇಬರೇ ಇಲ್ಲ, ನಮಗೆ ಲೇಬರೇ ಇಲ್ಲ ಅನ್ನೋದು ಒಂದು ತಲೆಯಲ್ಲಿ ಇದ್ಬಿಟ್ರೆ ನಮ್ಮ ಕೆಲಸ ಏನದ ಅದು ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಚಾಪ್ ಕಟ್ರ ಬಗ್ಗೆ ಹೇಳಿ.
ಚಾಪ್ ಕಟ್ರು ನಮಗೆ ಒಂದು ಕಾಲು ಗಂಟೆಯಲ್ಲಿ ಚಾಪ್ ಕಟ್ರು ಅಂತಂದರೆ ಅದಕ್ಕೆ ಒಂದೂವರೆ ಲಕ್ಷ ಕೊಟ್ಟು ಚಿತ್ರದುರ್ಗಕ್ಕೆ ಹೋಗಿ ತಗೊಂಬಂದೆ ನಾನು. ಅದ್ರ ಜೊತೆಗೆ ಎರಡೂವರೆ ಲ ಎರಡೂವರೆ ಲಕ್ಷ ಕೊಟ್ಟು ಟ್ಯಾಕ್ಟ್ರ್ ಫಿಕ್ಸ್ ಮಾಡ್ದು. ನಮಗೆ ಕಾಲು ಗಂಟೆಲಿ ಕೆಲಸ ಆಗಬೇಕು, ಕಂಪಲ್ಸರಿ ಕೆಲಸ ಆಗಬೇಕು. ಬೆಳಗ್ಗೆ ಕಾಲು ಗಂಟೆ ಅರ್ಧ ಗಂಟೆ, ಸಾಯಂಕಾಲ ಕಾಲು ಗಂಟೆ ಅರ್ಧ ಗಂಟೆ. ಈಗ ನಮ್ಗೆ ಯಾವ ಕರೆಂಟ್ ಹೋಯ್ತದೆ ಅಂತ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಈಗ ಇಷ್ಟು ಹಸುಗೂ ನಾನು ಮೇವು ಕಟ್ ಮಾಡೋಕ್ಕಾಗಲ್ಲ, ಈ ಬೇರೆ ಮಿಷಿನ್ಗಳು ಕಟ್ ಮಾಡೋಕ್ಕಾಗಲ್ಲ. ಒಂದು ಕಾಲು ಗಂಟೆಲಿ ಆ ಕಡೆಯಿಂದ ಈ ಕಡೆಯಿಂದ ಇಬ್ಬರು ಕೊಟ್ಟ ಅಂತಂದರೆ ನಮ್ಮ ಅದೇ ಆಟೋಗೆ ತುಂಬಿಡ್ತೀವಿ, ತಗೊಂಬಂದು ಹಾಕೋತೀವಿ. ಚಾಪ್ ಕಟ್ರಕ್ಕೆ ಉತ್ತಮವಾಗಿ ನಡೀತದೆ, ಹೋಯ್ತಾ ಇದೆ, ಅದು ಫೈನಾಗಿ ನಡೀತಾ ಇದೆ, ಚೆನ್ನಾಗಿದ್ದೀವಿ. ನೀವು ಕರೆಂಟ್ ಹೋಯ್ತು, ಒಂದು ಜನ್ರೇಟ್ರ್ ತೊಗೊಂಡಿದ್ದೀವಿ. ಜನ್ರೇಟ್ರ್ ಟ್ಯಾಕ್ಟ್ರ್ ಫಿಟ್ ಫಿಟ್ಟಿಂಗ್ ಅದು ಬೇಗ ಒಂದೇ ಸಾರಿ ಮಾಮೂಲಿ ಟ್ಯಾಕ್ಟ್ರ್ ಆನ್ ಮಾಡ್ದಂಗೆ ಮಾಡಿದ್ದೀವಿ. ನಮ್ದು ಏನು ಕೆಲಸ ಆದ ಒಂದು ಕಾಲು ಗಂಟೆ ಅರ್ಧ ಗಂಟೆಲಿ ಮುಗಿಸ್ತೀವಿ, ಆಫ್ ಮಾಡ್ತೀವಿ.